ಇವತ್ತು ಒಂದು ಎರಡು ವಿಚಾರಗಳನ್ನ ನಿಮ್ಮ ಮುಂದೆ ಇಡೋದಕ್ಕೆ ಬರ್ತಾ ಇದ್ದೀನಿ. ಮೊದಲನೇದಾಗಿ, ನಿನ್ನೆ ರಾತ್ರಿ ಸುಮಾರು 5:30 ಸುಮಾರಿಗೆ ಇಂದಿರಾನಗರ ಡಿವಿಷನಿನ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆದಂತ ರಾಜೇಶ್ ಅವರು 2 ಲಕ್ಷ ರೂಪಾಯಿ ಲಂಚಗಳನ್ನು ಪಡೆಯುವಾಗ ಲೋಕಾಯುಕ್ತರ ದಾಳಿಗೊಳಗಾಗ್ತಾರೆ ಮತ್ತು ಜೈಲನ್ನು ಸಹ ಸೇರ್ತಾರೆ. ವಿಷಯ ಏನಪ್ಪಾ ಅಂದ್ರೆ, ಒಂದು ವಿದ್ಯುತ್ ಸಂಪರ್ಕ ಕೊಡೋ ವಿಚಾರಕ್ಕೆ ಕಳೆದ ಒಂದು 15 ದಿನಗಳಿಂದ ಒಂದಿಷ್ಟು ಬಾರ್ಗಿನ್ನ ಮಾಡ್ತಿದ್ದಂತ ರಾಜೇಶ್ ಅವರು ನಿನ್ನೆ ಶಿರ್ಡಿ ಸಾಯಿಬಾಬನ ದರ್ಶನ ಪಡೆದು ರಿಟರ್ನ್ ಬಂದು ಸುಮಾರು 12, 1 ಗಂಟೆ ಸುಮಾರಿಗೆ ಕಚೇರಿ ಬಂದಂತ ರಾಜೇಶ್ ಅವರು ಒಂದಿಷ್ಟು ಬಾರ್ಗಿನ್ಗಳು ಕೊಟ್ಟು ತಗೊಳ್ಳೋ ವ್ಯವಹಾರಗಳನ್ನ ಮುಗಿಸ್ಕೊಂಡು ಕೊನೆಯದಾಗಿ ದಿಲೀಪ್ ಅನ್ನುವ ಒಬ್ಬ ಗುತ್ತಿಗೆದಾರರ ಬಳಿ ಈ ಡೀಲ್ನ ಮುಗಿಸ್ಕೊಂಡು 2 ಲಕ್ಷ ರೂಪಾಯಿಗಳ ಹಣ ಪಡೆದು ಕಾರತ್ತಿ ಕೂತಾಗ, ಕೂತು ಹಣ ಎಣಿಸುವಾಗ ಲೋಕಾಯುಕ್ತರು ಬಂದು ದಾಳಿ ಮಾಡಿದ್ದಾರೆ ಮತ್ತು ಆ ದಾಳಿಲಿ ರಾಜೇಶ್ ಅವರು ಜೈಲನ್ನು ಸಹ ಸೇರಿದ್ದಾರೆ. ಎಲ್ಲೋ ಒಂದು ಕಡೆ ಮತ್ತೆ ಮೈ ಮರೀತಾ ಇದೆ. ಕಳೆದ ಬಾರಿನೇ ನಾನು ಹೇಳ್ದೆ, ಒಂದಿಷ್ಟು ಕೆಲಸಗಳ ಪ್ರಾರಂಭ ಆಗಿದೆ, ಅದರ ಜೊತೆ ಜೊತೆಯಲ್ಲಿ ಕರಪ್ಷನ್ ಸಹ ಪ್ರಾರಂಭ ಆಗಿದೆ ಮತ್ತೆ ಅಂತ ಹಂಗೆ ಆಗ್ತಾ ಇದೆ. ಒಂದು ಯೋಚನೆ ಆಲೋಚನೆ ಇರಬೇಕಾಗಿತ್ತು, ಎಲ್ಲೋ ಅದರ ಪರಿಧಿಯನ್ನ ದಾಟಿದ್ದಾರೆ ಅಂತ ಕಾಣಿಸುತ್ತೆ. ಹಾಗಾಗಿ ಮತ್ತೆ ಅದು ಲೋಕಾಯುಕ್ತರ ಬಾಗಿಲು ತಟ್ಟಿ ಇವರು ಜೈಲು ಸೇರುವಂತಹ ಪರಿಸ್ಥಿತಿ ಬಂದು ಒದಗಿದೆ. 7 ಲಕ್ಷ ರೂಪಾಯಿಗಳ ಮಾತುಕತೆ ಮಾಡಿದಂತಹ ರಾಜೇಶ್ ಅವರು ಕೊನೆಗೆ 3 ಲಕ್ಷ ರೂಪಾಯಿಗಳಿಗೆ ಫೈನಲೈಸ್ ಮಾಡ್ಕೊಂಡು 2 ಲಕ್ಷ ರೂಪಾಯಿ ಹಣ ಪಡೆಯುವಾಗ ಲೋಕಾಯುಕ್ತರು ನಿನ್ನೆ ಸಂಜೆ ದಾಳಿ ಮಾಡಿದ್ದಾರೆ. ಈ ವಿಚಾರಕ್ಕೆ ಒಂದಿಷ್ಟು ಮಹಾನ್ ವ್ಯಕ್ತಿಗಳು ಹಲವಾರು ರೀತಿಯ ವಿಮರ್ಶೆಗಳನ್ನು ಸಹ ಮಾಡ್ತಾ ಇದ್ದಾರೆ. ನಿನ್ನೆ ರಾತ್ರಿ ರಾಜೇಶ್ ಅವ್ರನ್ನ ಲೋಕಾಯುಕ್ತರು ಹಿಡಿದಿರುವಂತಹ ಒಂದು ಪೋಸ್ಟರ್ನ ಸಹ ಮಾಡಿ ಪೋಸ್ಟ್ ಮಾಡಿದೆ, ಅದಕ್ಕೊಂದು ಆರ್ಟಿಕಲ್ ಸಹ ಬರ್ತಿದೆ. ಆ ಪೋಸ್ಟರ್ನ ನೋಡಿ KPTCL association engineer association ನ ಅಧ್ಯಕ್ಷರು ಫೋನ್ ಮಾಡಿ ನಿಮ್ಮ ಮೇಲೆ ಕೇಸ್ ಹಾಕ್ತೀವಿ ಅಂತ ಎದುರಿಸಿದ್ದಾರೆ. ಸರ್, ದಯವಿಟ್ಟು ಕೇಸ್ ಹಾಕಿ, ಯಾರದೋ ಅಪಮಾನ ಮಾಡಿದ್ದಲ್ಲ ರೇ ಬಸವರಾಜ್ ಅವರೇ, ಫಸ್ಟು ನಿಮ್ಮ ಎಂಪ್ಲಾಯ್ಗಳನ್ನ ತಿದ್ದೇಳ್ರಿ. ಪ್ರೆಸಿಡೆಂಟ್ ಆಗಿದ್ದೀರಾ ತಾನೇ, ಸ್ಟೇಟ್ ಪ್ರೆಸಿಡೆಂಟ್, ಹೇಳ್ರಿ. ಬೆಸ್ಕಾಂ ಮರ್ಯಾದೆ ತೆಗಿತಾ ಇದ್ರಲ್ಲ, ನಿಮಗೆ ಮಾನ ಮರ್ಯಾದೆ ಇಲ್ವನ್ರಿ? ನಿಮ್ಮ ಅಧಿಕಾರಿಗಳಿಗೆ ಮಾನ ಮರ್ಯಾದೆ ಇಲ್ವನ್ರಿ? ಬೆಸ್ಕಾಂ ಮರ್ಯಾದೆ ಇನ್ ಎಷ್ಟು ತೆಗಿತಾರೆ ನಿಮ್ಮ ಎಂಪ್ಲಾಯೀಸ್ಗಳು? ಅವ್ರಿಗೆ ಹೇಳ್ರಿ ಫಸ್ಟ್ ಬುದ್ಧಿನ. ಕೇಸ್ ಹಾಕ್ಬಿಡ್ತಾರಂತೆ, ಹಾಕ್ರಿ ಕೇಸ್ನ ನೋಡೋಣ. ನಾನು ನಿಮ್ಗೊಬ್ರಿಗೆ ಗೊತ್ತೇನ್ರಿ? ಅಧಿಕಾರ ಐತೆ, ಹಿಂದ್ಗಡೆ ಸಿದ್ದರಾಮಯ್ಯ ಇದ್ದಾರೆ ಅಂತ ಆಡ್ತಾ ಇದೀರಾ?
ನಮಗೂ ಗೊತ್ತ್ರಿ, ಸೂಕ್ಷ್ಮತೆ ನಾವು ತಿಳ್ಕೊಂಡಿದೀವಿ. ಮನಸ್ಸು ಇಚ್ಛೆ ಮಾಡಲ್ಲ, ಪರಿಜ್ಞಾನ ಇದ್ದೇ ಕೆಲಸ ಮಾಡ್ತಾ ಇರೋದು. ಯಾಕೆ ನಿಮ್ ರಾಜೇಶ್ ಗೊತ್ತಿದ್ದಿಲ್ವಾ ಲಂಚ ತಗೋಬಾರ್ದು, ಲಂಚ ತಗೊಂಡ್ರೆ ಜೈಲ್ ಸೇರ್ತೀನಿ ಅಂತ? ಇವತ್ತು ಬೆಸ್ಕಾಂ ಮರ್ಯಾದೆ ತೆಗೆದಿದಾರಲ್ಲ ನಿಮ್ ರಾಜೇಶ್ಗೆ, ಅವ್ರ ಮೇಲೆ ಏನ್ರಿ ಕೇಸ್ ಹಾಕ್ತೀರಾ? ಇಲ್ಲಿಯವರೆಗೂ ಇಷ್ಟೆಲ್ಲ ಹಗರಣಗಳನ್ನ ಮಾಡಿ ಇಷ್ಟೆಲ್ಲ ಪ್ರಕರಣಗಳಲ್ಲಿ ಜೈಲ್ಗೆ ಹೋಗ್ ಬಂದ್ರಲ್ಲ ನಿಮ್ಮ ಅಣ್ಣ ತಮ್ಮಂದ್ರೆಲ್ಲ, ಅವ್ರ ಮೇಲೆ ಏನ್ರಿ ಕೇಸ್ ಹಾಕ್ತೀರಾ? ಅವ್ರ ಮೇಲೆ ಏನ್ರಿ ಆಕ್ಷನ್ ತಗೊಂತೀರಾ ನೀವು ಪ್ರೆಸಿಡೆಂಟ್ ಆಗಿ? ಯಾರಿಗ್ರಿ ಎದುರಿಸ್ತೀರಾ ನೀವು ಕೇಸ್ ಹಾಕ್ತೀನಿ ಅಂತ? ಅಪಮಾನ ಆಗೋಯ್ತಾ? ನಿಮ್ಮೊಬ್ಬ ಸದಸ್ಯರನ್ನ ಚಿತ್ರ ಮಾಡಿ ಬಿಡಿಸಿದೆ ಹಾಕಿದಕ್ಕೆ ಅಪಮಾನ ಆಯ್ತೇನ್ರಿ ಬಸವರಾಜ್? ಯಾರಿಗ್ರಿ ಎದುರಿಸ್ತೀರಾ ನೀವು? ಪ್ರೆಸಿಡೆಂಟ್ ಆದ್ರೆ ನೀವು ರೀ, ಜನಗಳಿಗೆಲ್ಲ ಪ್ರೆಸಿಡೆಂಟ್ ನೀವು, ತಿಳ್ಕೊಬಿಡಿ. ನಿಮ್ಮ ಎಂಪ್ಲಾಯೀಸ್ಗೆ ಪ್ರೆಸಿಡೆಂಟ್ ಅಷ್ಟೇ ನೀವು. ಎದುರ್ಸಕ್ಕೆಲ್ಲ ಬರಕ್ ಹೋಗ್ಬೇಡಿ, ಎದುರ್ಕೊಳಕ್ ಯಾರು ಇಲ್ಲ. ಇವತ್ತು ತೊಟ್ಲಲ್ಲಿರೋ ಮಗು ಎದುರ್ಕೊಳ್ಳಲ್ಲ. ಹುಟ್ಟಿ 45 ವರ್ಷದ ಜೀವನ ಮುಗಿಸ್ಬಿಟ್ಟಿದೀವಿ. ಹಣಕ್ಕೋ ಅಥವಾ ಜೀವದ ಆಸೆಗೋ ಬದುಕ್ತಾ ಇಲ್ಲ. ಯಾರನ್ನ ಎದುರ್ಸಕ್ ಬರ್ತೀರಿ ರೇ? ನಿಮಗ್ ಭಯ ಇರೋದು ಬಸಪ್ಪನವ್ರೆ, ನಿಮಗ್ ಭಯ ಇರೋದು. ಯಾಕೆ ಹೇಳಿ? ಫೋನ್ಗಳನ್ನ ಹೊರಗಡೆ ಇಟ್ ಬನ್ನಿ, ಏನಾದ್ರೂ ಜೋಬಲ್ಲಿ ಇದ್ರೆ ಹೊರಗಡೆ ಇಟ್ ಬನ್ನಿ, ನನ್ ಚೇಂಬರ್ ಬರುವಾಗ ಖಾಲಿ ಕೈಯಲ್ಲಿ ಬೀಸ್ಕೊ ಬನ್ನಿ ಅಂತ ಕರೀತೀರಲ್ಲ, ನಿಮಗ್ರಿ ಭಯ ಇರೋದು. ಯಾಕೆ ಫೋನ್ಗಳನ್ನ ಹೊರಗಡೆ ಇಟ್ಟಿಸ್ತೀರಾ? ಡೀಲ್ ಮಾಡುವ ರೆಕಾರ್ಡ್ ಮಾಡ್ತಾರೆ ಅಂತನಾ? ಅದಕ್ಕೆ ತಾನೇ ಫೋನ್ಗಳನ್ನ ಹೊರಗಡೆ ಇಟ್ ಬನ್ನಿ ಅಂತ ಹೇಳೋದು. ಅದಕ್ಕೆ ತಾನೇ ಅಸಿಸ್ಟೆಂಟ್ ನೀವು ಇಟ್ಕೊಂಡಿರೋದು. ಆ ಅಮ್ಮನಿಗೆ ಸಂಬಳ ಕೊಟ್ಬಿಟ್ಟು ನಿಮ್ಮ ಫೋನ್ ಕಾಯೋದಕ್ಕೇನ್ರಿ ಇರೋದ ಅಮ್ಮ? ಅಟೆಂಡರ್ ಇರೋದು ಅದಕ್ಕೇನ್ರಿ? ಸೂಪರ್ಡೆಂಟ್ ಇಂಜಿನಿಯರು, ಸ್ಟೇಟ್ ಪ್ರೆಸಿಡೆಂಟು ಎದುರಿಸ್ತೀರಾ? ಯಾರು ಎದುರಿಸೋದ್ ನೀವು? ಹಾಕ್ರಿ ಕೇಸ್ನ, ಕಾನೂನಾತ್ಮಕವಾಗಿ ನೋಡೋಣ, ಹಾಕ್ರಿ. ಅದೇನ್ ಕೇಸ್ ಹಾಕ್ತೀರಾ ಹಾಕ್ರಿ. ಡೆಫಾರ್ಮೇಶನ್ ಕೇಸ್ ಹಾಕ್ತೀರೇನ್ರಿ? ಕೇಸ್ ಹಾಕ್ತಾರಂತೆ, ಕೇಸ್ ಹಾಕ್ರಿ, ನೋಡೇ ಬಿಡೋಣ ರೀ. ಅದು ಒಂದು ಚಾಲೆಂಜ್ ಆಗೇ ಬಿಡ್ಲಿ. ಹೆಂಗು ಕೆಲಸ ಕಾರ್ಯಗಳಿಲ್ಲ, ಅಲಿತಾ ಇದೀವಿ, ಜೊತೆಲಿ ಇದೊಂದು ಆಗೋಗ್ಬಿಡ್ಲಿ ರೀ. ಕೋರ್ಟ್ ಕಚೇರಿ ತಿರುಗೇ ಬಿಡೋಣ. ಆಯ್ತು, ಸಂವಿಧಾನದಲ್ಲಿ ಇದೊಂದು ದೊಡ್ಡ ತಪ್ಪು ಮಾಡಿದೀರಾ ಅಂತ ಹೇಳ್ಬಿಟ್ಟು ನಮ್ಗೆ ಶಿಕ್ಷೆ ಕೊಟ್ರೆ, ನಿಮ್ಮ ರಾಜೇಶ್ ಅವ್ರು ಹೋಗಿದಾರಲ್ಲ, ಅದೇ ಸ್ಥಾನಕ್ಕೆ ನಾವು ಹೋಗಿ ಸಿದ್ಧ ಇದೀವಿ. ಹಾಕ್ರಿ ಕೇಸ್ ಹಾಕ್ರಿ. ಚಾಲೆಂಜ್ ರೀ ಬಸವರಾಜ್ ಅವರೇ, ಚಾಲೆಂಜ್ ಇದು. Superintendent engineer rural SC Basanna ಅವರೇ, ನಿಮಗೆ ಇದು ಚಾಲೆಂಜು. ನೀವು ಕೇಸ್ ಹಾಕ್ಬೇಕು, ಈ ವಿಚಾರಕ್ಕೆ ಕೇಸ್ ಹಾಕ್ಬೇಕು. ನೀವು ಅಷ್ಟು ಮಾನಸ್ಥರು, ನೀವು ಅಷ್ಟು ಪ್ರಾಮಾಣಿಕರಾಗಿದ್ರೆ ನಿಮ್ಮ ಮೊಬೈಲ್, ನಿಮ್ಮ ಆಫೀಸ್ ಬಂದವ್ರನ್ನ ಯಾರನ್ನೂ ಮೊಬೈಲ್ ಹೊರಗಡೆ ಇಟ್ಟು ಬನ್ನಿ ಅಂತ ನೀವು ಹೇಳ್ಬಾರ್ದು. ಹಾಕ್ರಿ ನೀವು ಕೇಸು, ಖಂಡಿತವಾಗ್ಲೂ ಫೇಸ್ ಮಾಡ್ತೀವಿ, ಹಾಕ್ರಿ. ಅದಾಗಿದ್ದಾಗ್ಲಿ ಹಾಕ್ರಿ, ನೋಡೇ ಬಿಡೋಣ. ಅದೆಂತ ಕೇಸ್ ಹಾಕ್ತೀರಾ, ಅದ್ ಯಾವ ಕಾನೂನು ಅಡಿಯಲ್ಲಿ ನಮ್ಗೆ ಶಿಕ್ಷೆ ಕೊಡಿಸ್ತೀರಾ, ನಾವು ಸಿದ್ಧ ರೀ. Nimma Vaani ತಂಡ ಸಿದ್ಧ. ಇವತ್ತು ಓಪನ್ ಚಾಲೆಂಜ್. ಇಲ್ಲ ಡಿಬೇಟಿಗೆ ಬರ್ತೀರೇನ್ರಿ? ಎಲ್ಲಿ ಕರೀತೀರಿ ಡಿಬೇಟ್ಗೆ? ನಿಮ್ಮ ಆಫೀಸ್ಗೆ ಬರ್ತೀವ್ರಿ, ಖಂಡಿತವಾಗ್ಲೂ ಬರ್ತೀವ್ರಿ. ಮಾಡ್ರಿ ನೀವು ಡಿಬೇಟ್ನ.
ನೀವು ಸಿಎಂಗೆ, ಡೆಪ್ಟಿ ಸಿಎಂಗೆ ಹೋಗಿ ಸನ್ಮಾನ ಮಾಡುವಂತ ತಕ್ಷಣ ನೀವೇನು ದೊಡ್ಡ ಕಿಲಾಡಿಗಳಲ್ಲ ರೀ. ನೀವು ಒಂದು ಸರ್ಕಲ್ ಅಲ್ಲೇ ಬದುಕ್ಬೇಕು. ನಿಮ್ಗೊಂದು ಚೌಕಟ್ಟಿದೆ, ಆ ಚೌಕಟ್ಟಲ್ಲೇ ಇರ್ಬೇಕು ನೀವು. ಅದನ್ನ ತಿಳ್ಕೊಳ್ಳಿ. ಎದುರ್ಗಿದ್ರಸಕ್ಕೆಲ್ಲ ಬರಕ್ ಹೋಗ್ಬೇಡಿ. ಎದುರ್ಕೊಳ್ಳೋನ್ ಯಾವನೂ ಇಲ್ಲ ಇಲ್ಲಿ. ಪುಡಾರಿತನ ಮಾಡ್ತೀರಾ? ಮಾನಹರಣ ಆಗೋದಕ್ಕಿಂತ ಮುಂಚೆ ಹೇಳ್ಬೇಕ್ರಿ ನಿಮ್ ಎಂಪ್ಲಾಯ್ಸ್ಗೆ, ಬೆಸ್ಕಾಂ ಮರ್ಯಾದೆ ತೆಗಿಬೇಡ್ರಿ ಅಂತ. ನಿಮ್ಮ ವೋಟರ್ಗೆ ಒಬ್ಬನಿಗೆ ತೊಂದರೆ ಆಗ್ಬಿಡ್ತು ಅಂತ ಹೇಳ್ಬಿಟ್ಟು ಇವಾಗ ನೀವು ಕೇಸ್ ಹಾಕಕ್ ಕೊಟ್ಟಿ. ಎರಡನೇ ವಿಚಾರ, ಇವತ್ತು ಮಧ್ಯಾಹ್ನ ಒಂದು ಆಡಿಯೋ ಕಾಲ್ನ ಹಾಕಿದ್ದೆ. ಕುಮಾರ್ ಅನ್ನೋರು ಮಾತಾಡಿದ್ರು. S5 ಉಪವಿಭಾಗದ ಒಬ್ಬ ಗುತ್ತಿಗೆದಾರರು ಮಾತಾಡಿದ್ರು. ಸರ್, ಇಲ್ಲಿ ಟೆಂಪ್ರವರಿ ಆಗ್ಲಿ ಪರ್ಮನೆಂಟ್ ಆಗ್ಲಿ ಯಾವುದೇ ವಿಚಾರಕ್ಕೆ ಸೋಲಾರ್ನ ರಿಜಿಸ್ಟರ್ ಆದ್ರೆ, ಅಂದ್ರೆ ಸೋಲಾರ್ ನಾವು ಹಾಕಿಸ್ಕೊತೀವಿ ಅಂತ ರಿಜಿಸ್ಟರ್ ಆದ್ರೆ ಮಾತ್ರನೇ ನಾವು ನಿಮ್ಮ ಒಂದು ಏನು ಫೈಲ್ ನ ರಿಜಿಸ್ಟರ್ ಮಾಡ್ತೀವಿ ಅಂತ ಹೇಳ್ತಾ ಇದಾರಂತೆ ಮಂಜುನಾಥ್ ಅವರು, S5 AW Manjunath ಅವರು. ಇದು ಪಾಪ ಮಂಜುನಾಥ್ ಅವ್ರ ತಪ್ಪು ಅಥವಾ ಈ ಅವ್ರ ತಪ್ಪು ನಂಗೆ ಗೊತ್ತಿಲ್ಲ. ಆದ್ರೆ ಬೆಸ್ಕಾಂ MD ಅವರು ಎಲ್ಲಾ ಒಂದು AWಗಳಿಗೆ 16 ಜನವರಿ 2026ಕ್ಕೆ ಒಂದು ಲೆಟರ್ನ ಹಾಕಿದ್ದಾರೆ. ಸ್ಟ್ರಿಕ್ಟ್ಲಿ ಆರ್ಡರ್ ಹಾಕಿದ್ದಾರೆ, ಅಫಿಷಿಯಲ್ ಮೆಮೊರಂಡಮ್ ಕಳಿಸಿದ್ದಾರೆ. ಯಾವ್ದಪ್ಪ ಅಂದ್ರೆ PMSG Pradhan Mantri Surya Ghar ಯೋಜನೆ ಅಡಿಯದು ಟಾರ್ಗೆಟ್ ನ ಕೊಟ್ಟಿದ್ದಾರೆ. ನನ್ನ ಹತ್ರ ಇವತ್ತು ಒಂದು ಯಾವ್ದೋ ಒಂದು ಕಾಗದ ಇದೆ, ಯಾವ್ದೋ ಒಂದು ಸಬ್ ಡಿವಿಷನ್ಗೆ ಸಂಬಂಧಿಸಿದಂತ ಕಾಗದ ಇದೆ. ಅದಕ್ಕೆ ಸ್ಟ್ರಿಕ್ಟ್ಲಿ ಬೆಸ್ಕಾಂ MD ಅವರೇ ಖುದ್ದಾಗಿ ಇದನ್ನ ಒಂದು ಇನ್ಸೆಂಟಿವ್ ತಗೊಂಡು ಒಂದು ಲೆಟರ್ನ ಹಾಕಿದ್ದಾರೆ. ಯಾವತ್ತು 16 ಜನವರಿ 2026ಕ್ಕೆ ಹಾಕಿದ್ದಾರೆ. ಇದರಲ್ಲಿ ತುಂಬಾ ಮ್ಯಾಟ್ರ್ ಇದೆ. ಏನು ತುಂಬಾ ಕಮ್ಮಿ ಆಗಿದೆ ಸೂರ್ಯಘರ್ ಯೋಜನೆ, ಇದು ಯಾವುದು ಸರಿಯಾಗಿ ವರ್ಕ್ಗಳು ಆಗ್ತಾ ಇಲ್ಲ, ಅಚೀವ್ಮೆಂಟ್ ನ ನೀವು ಕರೆಕ್ಟ್ ಮಾಡ್ತಾ ಇಲ್ಲ, ಟಾರ್ಗೆಟ್ ನ ನೀವು ಮಾಡ್ತಾ ಇಲ್ಲ ಅಂತ ಒಂದು ಲೆಟರ್ನ ಹಾಕಿದ್ದಾರೆ. ಅದನ್ನ ಒಂದು ಸವಿಸ್ತಾರವಾಗಿ ಹೇಳ್ಬಿಡ್ತೀನಿ. 2025 ಟಾರ್ಗೆಟ್ ಕೊಡ್ತಾರೆ. ನವೆಂಬರ್ 2025ಕ್ಕೆ 9, 10, 8, 15, 8 ಇಷ್ಟು ಒಟ್ಟು 5 ಸಬ್ ಡಿವಿಷನ್ಗಳಿಗೆ ಟಾರ್ಗೆಟ್ ನ ಕೊಟ್ಟಿದ್ದಾರೆ. ಯಾವಾಗ? ನವೆಂಬರ್ 2025ಕ್ಕೆ ಇಷ್ಟು ಇವರು ಟಾರ್ಗೆಟ್ ನ ರೀಚ್ ಮಾಡಬೇಕು ಒಂದೊಂದು ಸಬ್ ಡಿವಿಷನ್ ಅವರು. ಆಮೇಲೆ ಡಿಸೆಂಬರ್ 25ರಿಂದ ಡಿಸೆಂಬರ್ 26ಕ್ಕೆ ಯಾವುದು ಒಂದು ವರ್ಷಕ್ಕೆ 15 ಒಂದು ಸಬ್ ಡಿವಿಷನ್ಗೆ, 25 ಒಂದು ಸಬ್ ಡಿವಿಷನ್ಗೆ, 15 ಒಂದು ಸಬ್ ಡಿವಿಷನ್ಗೆ, 30 ಒಂದು ಸಬ್ ಡಿವಿಷನ್ಗೆ, 15 ಒಂದು ಸಬ್ ಡಿವಿಷನ್ಗೆ. Overall target allotted from the November 25 to December 26 ಎಷ್ಟು ಅಂದ್ರೆ ಒಂದು ಸಬ್ ಡಿವಿಷನ್ಗೆ 204, ಇನ್ನೊಂದು ಸಬ್ ಡಿವಿಷನ್ಗೆ 335, ಇನ್ನೊಂದು ಸಬ್ ಡಿವಿಷನ್ಗೆ 203, ಇನ್ನೊಂದು ಸಬ್ ಡಿವಿಷನ್ 405, ಇನ್ನೊಂದು ಸಬ್ ಡಿವಿಷನ್ಗೆ 203. ಓವರ್ ಆಲ್ ಆಗಿ ಇವರು ಒಂದು ವರ್ಷದಲ್ಲಿ ಟಾರ್ಗೆಟ್ ನ ರೀಚ್ ಮಾಡಬೇಕಾಗಿರೋದು 1350 ಸೋಲಾರ್ ರೂಫ್ ಟಾಪ್ಗಳನ್ನ ಹಾಕಿಸ್ಬೇಕು ಅಂತ.
ಒಂದು ಸೋಲಾರ್ ರೂಫ್ ಟಾಪ್ ನ ಹಾಕಿದ್ರೇನೆ ಕರೆಂಟ್ ನ ಕೊಡ್ತೀವಿ ಅಂತ ಹೇಳ್ತಿರುವಂತಹ S5 ಸಬ್ ಡಿವಿಷನ್ನಿನ AW ಅವ್ರದ್ದು ಒಂದು ವರ್ಷ. ಇದನ್ನ ನೀವು ಅಚೀವ್ ಮಾಡಲೇಬೇಕು, ಇದು ಪ್ರಧಾನಮಂತ್ರಿಯವರ ಮಹತ್ವದ ಯೋಜನೆಯಾಗಿದೆ, ಇವರ ಕನಸಿನ ಕೂಸಾಗಿದೆ, ಇದನ್ನ ನೆರವೇರಿಸಬೇಕು ಅಂದ್ರೆ ನೀವು ಈ ಅಚೀವ್ಮೆಂಟ್ ನ ಕಂಪಲ್ಸರಿ ರೀಚ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಎಲ್ಲಾ ಸಬ್ ಡಿವಿಷನ್ಗಳಿಗೂ ಸ್ಟ್ರಿಕ್ಟ್ಲಿ ಆರ್ಡರ್ ಮಾಡ್ತಾರೆ ಬೆಸ್ಕಾಂ AW Shivashankar ಅವರು. ಸರಿ, ಇದೆಲ್ಲ ಆಯ್ತು. ಇವರು ಟೆಂಪ್ರವರಿ ಅಪ್ಲೈ ಮಾಡಕ್ ಹೋದ್ರೆ ಅವ್ರಿಗೆ ಎಲ್ಲಿಂದ ನೀವು ಯಾವ ಆಧಾರದ ಮೇಲೆ ನೀವು ಏನು ಇದಾಕಬೇಕು ಅಂತ ಹೇಳ್ತಾ ಇದ್ದೀರಾ? ಇವಾಗ ಸರ್ಕಾರ 200 ಯೂನಿಟ್ಗಳ ಅಪ್ ಟು ಅವರೇಜ್ 200 ಯೂನಿಟ್ಗಳ ಒಂದು ಫ್ರೀ ಕರೆಂಟ್ ನ ಒಂದು ಯೋಜನೆಯನ್ನ ಜಾರಿ ಇಟ್ಟಿದೆ. ಇವತ್ತು ಆ ಫಲಾನುಭವಿಗಳು ಈ ಒಂದು ಸೌರ್ಯಘರ್ ಯೋಜನೆಯನ್ನ ಹಾಕೊಳ್ಳೋದಕ್ಕೆ ಎಲ್ಲಿಂದ ಮುಂದೆ ಬರ್ತಾರೆ? ಸರಿ, ಏನ್ ಪುಕ್ಸಟೆ ಕೊಡ್ತಾ ಇದ್ದೀರಾ, ಇಲ್ಲ ಬೆಸ್ಕಾಮಿಂದ ಹಾಕಿಸ್ತಾ ಇದ್ದೀರಾ, ಇಲ್ಲ ನೀವೇನಾದ್ರೂ ಸೋಲಾರ್ ಭಾಗ್ಯ ಏನಾದ್ರು ಕೊಟ್ಟಿದ್ದೀರಾ ಬೆಸ್ಕಾಂ ಕಡೆಯಿಂದ? ನನಗೆ ಇಷ್ಟ ಇದ್ರೆ ಹಾಕತೀನಿ, ಕಷ್ಟ ಆದ್ರೆ ಬಿಡ್ತೀನಿ, ದುಡ್ಡು ನಂದು, ಮಾಳಿಗೆ ನಂದು, ಫಿಕ್ಸ್ ಮಾಡಿಸ್ಕೊಳ್ಳೋ ಉತ್ಸಾಹ ನಂದು. ಅದಕ್ಕೆ ನೀವು ಉತ್ತೇಜನ ಕೊಡ್ಬೇಕು ಸ್ವಾಮಿ. ನಿಮ್ಮ ಟಾರ್ಗೆಟ್ ನ ರೀಚ್ ಆಗ್ಬೇಕು ಅಂದ್ರೆ AWಗಳಿಗೆ ಹಿಂಸೆ ಕೊಡೋದಲ್ಲ, ಇಷ್ಟು ಮಾಡ್ಲೇಬೇಕು, ನೀವು ಈ ಟಾರ್ಗೆಟ್ ರೀಚ್ ಆಗ್ಲೇಬೇಕು ಅಂತ ಹೇಳ್ಬಿಟ್ಟು AWಗಳನ್ನ ಹಿಂಸೆ ಕೊಡೋದಲ್ಲ. ಫಸ್ಟ್ ಆಫ್ ಆಲ್ ನೀವು ಆ ಯೋಜನೆನ ಜನರಿಗೆ ತಲುಪಿಸುವಂತ ಕಾರ್ಯಕ್ರಮ ಮಾಡ್ಬೇಕು. ನಿನ್ನೆ ನಾನು ಹೇಳಿದೆ, ಎಲ್ಲವೂ ಧೂಳು ಹಿಡಿತಾ ಇದೆ ಸಬ್ ಡಿವಿಷನ್ಗಳಲ್ಲಿ, ಪಾಂಪ್ಲೆಟ್ಸ್ಗಳನ್ನ ಸುಮ್ನೆ ಅನವಶ್ಯಕವಾಗಿ ತಗೊಂಡೋಗಿ ಇಟ್ಟಿದ್ದಾರೆ ಅಂತ. ಸರಿ, ಆ ಪಾಂಪ್ಲೆಟ್ ನ ಹಿಡ್ಕಂತ ಅಂತ ಒಬ್ಬ ಕನ್ಸ್ಯೂಮರು ಏನಿದು ಅಂತ ಕೇಳಿದ್ರೆ ಹೇಳೋದಕ್ಕೆ ಒಬ್ಬ ನಾತ ಇಲ್ಲ ನಿಮ್ಮ ಆಫೀಸ್ಗಳಲ್ಲಿ. ಹೋಗ್ಲಿ, ಒಂದು ಜಾಗೃತಿ ಕಾರ್ಯಕ್ರಮ ಏನಾದ್ರು ಮಾಡಿದೀರಾ? ಕಳೆದ 2 ವರ್ಷಗಳಿಂದ ನಾನು ನಿರಂತರವಾಗಿ ನಿಮ್ಮ ಕಾರ್ಪೊರೇಟ್ ಆಫೀಸ್ ಅವ್ರು ಕೇಳ್ತಾ ಇದ್ದೀನಿ, ಈ ಸೂರ್ಯಘರ್ ಯೋಜನೆ ಅಡಿದ್ದು ಒಂದು ಇಂಟರ್ವ್ಯೂ ಕೊಡಿ ಸ್ವಾಮಿ ಅಂತ. ಅದನ್ನ ಬಿಟ್ಟು ಪ್ರೈವೇಟ್ ಆಗಿ ನಾನೇ 3 ವಿಡಿಯೋಗಳನ್ನ ಮಾಡಿ ಹಾಕಿದ್ದೀನಿ ಸೂರ್ಯಘರ್ ಯೋಜನೆದು. ಆದ್ರೂ ನಿಮ್ಮ ಕಾರ್ಪೊರೇಟ್ ಆಫೀಸರ್ ಇವತ್ತವರೆಗಾಗ್ಲಿ ಯಾವೊಬ್ಬರಿಗೂ, ಯಾವೊಬ್ಬ ಸಾರ್ವಜನಿಕರಿಗೂ ತಲುಪುವ ರೀತಿಯಲ್ಲಿ ಯಾವುದೇ ರೀತಿಯಾದ ಒಂದು ಜಾಗೃತಿ ಕಾರ್ಯಕ್ರಮ ಮಾಡಿಲ್ಲ. ಆದ್ರೆ ಇವತ್ತು ನಿಮ್ಮ S5AW ಹೇಳ್ತಾರಂತೆ, ನೀನು ಕಂಪಲ್ಸರಿ ಸೂರ್ಯ, ನೀನೇನು ಸೋಲಾರ್ ರೂಫ್ ಟಾಪ್ ಹಾಕತ್ತಿ ಅಂದ್ರೇನೆ ಕರೆಂಟ್ ಕೊಡೋದಂತ. ಯಾವ್ದ್ರಿ ನಿಯಮ? ಯಾರ್ರೀ ಮಂಜುನಾಥ್ ನಿಮ್ಗೆ ಹೇಳಿದ್ದನ್ನ? ಅದ್ ಹೆಂಗ್ರಿ ನೀವು ಜಾರಿ ಮಾಡ್ತೀರಿ ಈ ಕಾನೂನ್ನ? ಯಾವ ಬೇಸ್ ಮೇಲೆ ಮಾಡ್ತಾ ಇದೀರ ನೀವು ಈ ಕಾನೂನುಗಳೆಲ್ಲ? ರೇ, ಇವತ್ತು ಏನಾದ್ರು ಕೇಳಕ್ ಹೋದ್ರೆ ಕಾರ್ಪೊರೇಟ್ ಆಫೀಸ್ ನಿಂದ ನಮ್ಗೆ ಯಾವುದೇ ರೀತಿಯಾದ ಡೈರೆಕ್ಷನ್ಸ್ ಇಲ್ಲ ಅಂತೀರಾ. ಇದನ್ನಾರ್ರಿ ನಿಮ್ಗೆ ಡೈರೆಕ್ಷನ್ಸ್ ಕೊಟ್ಟಿರೋದು? ಯಾವ್ದ್ರಿ ಆರ್ಡರ್ ಕಾಪಿ ಅದು ತೋರಿಸ್ರಿ. Public demand, public on demand ಕೇಳ್ತಾ ಇದಾರೆ, ನೀವು ಈ ಕಾಪಿನ ತೋರ್ಸ್ಬೇಕು ಇವತ್ತು. ಇವತ್ತಲ್ದಿದ್ರೆ ನಾಳೆ ತೋರಿಸಿ, ಕಂಪಲ್ಸರಿ ತೋರಿಸ್ಲೇಬೇಕು.
ನೀವು ಯಾವ ಬೇಸ್ ಮೇಲೆ ಕರೆಂಟ್ ಕೊಡಲ್ಲ ಅಂತ ಹೇಳ್ತಾ ಇದ್ದೀರಿ ಮತ್ತು ಯಾವ ಬೇಸ್ ಮೇಲೆ ನೀವು ಸೋಲಾರ್ ರೂಫ್ ಟಾಪ್ ಹಾಕಬೇಕಂತ ಹಾಕೊಂಡ್ರೇನೆ ಕರೆಂಟ್ ಕೊಡ್ತೀವಿ ಅಂತ ಹೇಳೋದನ್ನ ನೀವು ಆ ಆರ್ಡರ್ ಕಾಪಿನ ತೋರಿಸ್ಬೇಕು. ಏನ್ ನಿಮ್ ಬೆಸ್ಕಾಂ MD ಹಾಕಿದ್ರ, ಅಥವಾ ನಿಮ್ DT ಹಾಕಿದ್ರ, ಅಥವಾ ನಿಮ್ಮ ಸೋಲಾರ್ ಅವ್ರ ಇವ್ರು ಹಾಕಿದ್ರ, ವಿಂಗ್ ಅವ್ರು ಹಾಕಿದ್ರ, ಅಥವಾ KRC ನಿಯಮ ಇದೆಯಾ? ನಿಮ್ಗೆ ಸೆಂಟ್ರಲ್ ಗೌರ್ಮೆಂಟ್ ಟಾರ್ಗೆಟ್ ಕೊಟ್ರೆ ನೀವು ರೀಚ್ ಮಾಡೋದಕ್ಕೆ ಏನು ಅಂತ ಹೇಳ್ಬಿಟ್ಟು ನೀವು ಫಸ್ಟ್ ಯೋಚನೆ ಮಾಡ್ಬೇಕು. ಅವ್ರು ಕೂತ್ಕೊಂಡ್ರೆ ಕಾರ್ಪೊರೇಟ್ ಆಫೀಸಲ್ಲಿ AWಗಳಿಗೆ ಹಾಕಿದ್ರು ಲೆಟರ್ನ, ನೀವು ಟಾರ್ಗೆಟ್ ರೀಚ್ ಮಾಡ್ಲೇಬೇಕು, 1320 ಒಂದು ವರ್ಷಕ್ಕೆ ರೀಚ್ ಮಾಡ್ಲೇಬೇಕು ಅಂತ. ಹೆಂಗ್ ಮಾಡ್ಬಿಡ್ತಾರ್ರಿ? ಅಲ್ಲ ರೀ, IAS IPS ಗಳನ್ನ KS ಗಳನ್ನ ಓದಿರ್ತೀರಾ, ಅದ್ ಏನ್ ತಲೆಯಲ್ಲಿ ಏನ್ ಇರುತ್ತೆ ನಿಮ್ಗೆಲ್ಲ ಅಂತ ನಂಗೆ ಅರ್ಥ ಆಗಲ್ಲ. ಜಿ ಹುಜೂರ್ ಅನ್ನೋ ಕೆಲಸ ಬಿಡ್ರಿ ರೀ, ಜಿ ಹುಜೂರ್ ಅನ್ನೋದ್ ಕೆಲಸ ಬಿಡ್ರಿ, ಫಸ್ಟ್ ತಲೆ ಬಳಸಿ ಕೆಲಸ ಮಾಡ್ರಿ. ಇವತ್ತು ಜನ ಕರೆಂಟ್ ಸಿಗ್ತಾ ಇಲ್ಲ. ಇವಾಗ ಎಲ್ಲೋ ಒಂದು 30-40 ಒಂದಿಷ್ಟು ಒಂದ್ ಫ್ಲೋರ್ ಎರಡ್ ಫ್ಲೋರ್ ಲೋನ್ಗಳು ಮಾಡ್ಕೊಂಡು ಮನೆ ಕಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಟೆಂಪ್ರವರಿ ಕೇಳಕ್ ಹೋದ್ರೆ ನೀವು ಅದಕ್ಕೆ ಸೋಲಾರ್ ಹಾಕೊಂಡ್ರೆ ಕರೆಂಟ್ ಕೊಡ್ತೀನಿ ಅಂತ ಹೇಳ್ತೀರಾ? ಯಾರೇ ನಿಮ್ಗೆ ಇವೆಲ್ಲ ಅಧಿಕಾರ ಕೊಟ್ಟಿರೋದ್ರಿ? ಕರೆಂಟ್ ಪಡೆಯೋದು ನಮ್ಮ ಹಕ್ಕು, ಸಾರ್ವಜನಿಕರ ಹಕ್ಕು. ಕರೆಂಟ್ ಕೊಡೋದು ನಿಮ್ಮ ಧರ್ಮ. ಮಾಡಿ ಆ ಕೆಲಸನ. ಪುಕ್ಕಟ್ಟೆ ಕೊಡ್ತಾ ಇಲ್ಲ. ಒಂದೊಂದು ಕಿಲೋವಾಟಿಗೆ 9,000 ರೂಪಾಯಿ ಕರೆನ್ಸಿ ಹೊಡಿತಾ ಇದ್ದೀರಾ. ಒಂದೊಂದು ಕಿಲೋವಾಟಿಗೆ 9,000 ರೂಪಾಯಿ ದುಡ್ಡು. ಪುಕ್ಸಟೆ ಏನ್ ಬಂದಿಲ್ಲ ಸ್ವಾಮಿ ಸಾರ್ವಜನಿಕನಿಗೆ. 9,000 ರೂಪಾಯಿ ದುಡ್ಡು ಪುಕ್ಸಟೆ ಏನ್ ಬಂದಿಲ್ಲ. ಅವನೇನು ಬೀಜ ಹಾಕ್ಬಿಟ್ಟು ಬೆಳೆ ತೆಗಿತಲ್ಲ ದುಡ್ಡನ್ನ, ಲೋನೋ ಪಾನೋ ಕೈ ಸಾಲನೋ ಮಾಡಿ ತಗೊಂಡಿರ್ತಾನೆ. ಏನ್ ಪುಕ್ಸಟೆ ಬಂದ್ಬಿಟ್ಟೈತ ಅಲ್ಲಿ? ಏನ್ ಬಿಟ್ಟಿಗೆ ಅನ್ಸ್ತಾ ಇದ್ರ ನಿಮ್ ಸರ್ಕಾರ? ಯಾವ ಬೇಸ್ ಮೇಲೆ ಹೇಳ್ತೀರಿ? ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಕರೆಂಟ್ ಕೊಡಬೇಕು, ಕೊಡೋದು ನಿಮ್ಮ ಧರ್ಮ, ಕೊಡಿ. ಆಮೇಲೆ ಇನ್ನು ಕೆಲವು ಸಬ್ ಡಿವಿಷನ್ಗಳಲ್ಲಿ ನಾನು 2 ಫ್ಲೋರ್ಗಿಂತ ಜಾಸ್ತಿ ಕಟ್ಟಲ್ಲ, ಕಟ್ಟಿದ್ರೆ ನನಗೆ ವಿದ್ಯುತ್ ಸಂಪರ್ಕ ಕೊಡಬೇಡಿ ಅಂತ ಹೇಳ್ಬಿಟ್ಟು ಒಂದು ಕಾನೂನನ್ನ ಮಾಡ್ಕೊಂಡ್ ಕೂತಿದ್ದೀರಾ. ಲೆಟರ್ ಕೊಡ್ಬೇಕಂತೆ. ಅದಕ್ಕೆ ಎಲ್ಲಿದೆ ಡೈರೆಕ್ಷನ್ ನಿಮ್ ಕಾರ್ಪೊರೇಟ್ ಆಫೀಸಿಂದ ಅಂದ್ರೆ, ಇಲ್ಲ ಇಲ್ಲ ನಾಳೆ ದಿನ ಕಟ್ಬಿಡ್ತಾರೆ. ಕಟ್ತಾರೆ, ಕಟ್ರಿ, ಕಟ್ಲಿ ಬಿಡ್ರಿ. ಅದ್ ಯಾರ ಜವಾಬ್ದಾರಿ? BBMP ಜವಾಬ್ದಾರಿ. BBMP ನೋಡ್ಬೇಕು ಎಷ್ಟ್ ಫ್ಲೋರ್ ಕಟ್ತಾನೆ, ಹೆಂಗ್ ಕಟ್ತಾನೆ, ಯಾಕೆ ಕಟ್ತಾನೆ ಅಂತ. ನಿಮ್ಗೇನ್ರಿ ಚಟ? ನಿಮ್ಗೆ ಕರೆಂಟ್ ಕೊಡ್ಬೇಕು, ಕರೆಂಟ್ ಮಾತ್ರ ಕೊಡ್ರಿ. ನೀವ್ ಯಾಕ್ರಿ ಸಿವಿಲ್ ಇಂಜಿನಿಯರ್ ಕೆಲಸಗಳು ಮಾಡ್ತೀರಾ? ನೀವು ಎಲೆಕ್ಟ್ರಿಕಲ್ ಇಂಜಿನಿಯರ್, ಎಲೆಕ್ಟ್ರಿಕಲ್ ಕೆಲಸ ಮಾಡ್ರಿ. ನೀವೇನ್ ಸಿವಿಲ್ ಇಂಜಿನಿಯರ್ಸ್ ಅಲ್ಲ. S5AW ಅವರೇ, ನಿಮಗೇನಾದ್ರೂ ಈ ತರ ಡೈರೆಕ್ಷನ್ಸ್ ಇದ್ರೆ ದಯವಿಟ್ಟು ಆ ಸಂಬಂಧಪಟ್ಟಂತಹ ಗ್ರಾಹಕನಿಗೆ ಆ ಡೈರೆಕ್ಷನ್ಸ್ ನ ತೋರಿಸಿ. ಇಲ್ಲ ನಿಮಗೆ ಡೈರೆಕ್ಷನ್ಸ್ ಕೊಟ್ಟವ್ರು ಯಾರು, ಯಾಕೆ, ಎಲ್ಲಿ, ಹೆಂಗೆ, ದಯವಿಟ್ಟು ನಮ್ಗೆ ಹೇಳಿ, ನಾವು ಅವ್ರನ್ನ ಕೇಳ್ತೀವಿ. ಸ್ವಾಮಿ, ಈ ಡೈರೆಕ್ಷನ್ಸ್ ಯಾವ ಬೇಸ್ ಮೇಲೆ ಕೊಟ್ಟಿದ್ದೀರಾ ಅಂತ ಕೇಳ್ತೀವಿ. ಓಕೆನಾ?
ಆಮೇಲೆ ಇವೇನು 500 ರೂಪಾಯಿ ಬಾಂಡ್ ಪೇಪರ್ ಅಲ್ಲಿ ನೀವು ಅಂಡರ್ಟೇಕಿಂಗ್ ಅಂತ ಅಂತ ಇದ್ರಲ್ಲ ಒಂದಿಷ್ಟು ಸಬ್ ಡಿವಿಷನ್ ಅವರು, ದಯವಿಟ್ಟು ಅದನ್ನ ನಿಲ್ಸಿ. ಇದು ಅತಿರೇಕ, ಇದು ಅತಿ ಆಯ್ತಿದೆ ಯಾಕೋ. ನೀವು ನಿಮ್ಗೆ ಯಾರಿಗೂ ಹಕ್ಕಿಲ್ಲ ಇದನ್ನ ಹಿಂಗೆ ಕೊಡಿ, ಹಿಂಗೆ ತಗೋಬೇಕು, ಹಿಂಗೆ ಮಾಡ್ತೀವಿ ಅಂತ, ಆಯ್ತಾ? ಸಾರ್ವಜನಿಕರ ಹಕ್ಕು, ಕರೆಂಟ್ ಕೊಡ್ತೀನಿ ಅಂತ ಸರ್ಕಾರ ಒಪ್ಕೊಂಡಿದೆ, ಕೊಡಿ. ಅವ್ರು 2 ಫ್ಲೋರ್ ಅಲ್ಲಿ 20 ಫ್ಲೋರ್ ಕಟ್ಕತ್ತಾರೆ, ಕರೆಂಟ್ ಬಂದಿಲ್ಲ ಅಂದ್ರೆ ಅದು ಅವ್ರ ಕರ್ಮ. ಸರ್ಕಾರಿ ನಿಯಮ ಇದೆ, G+2 G+3 ಕಟ್ಟಬೇಕು ಅಂತ. ಅದ್ರ ಕಡಿಯಲ್ಲಿ ಅವ್ರು ಕಟ್ಕೊಂಡ್ರೆ ಅವ್ರು ಕರೆಂಟ್ ಕೊಡ್ತಾರೆ, ಕಟ್ಟಿಲ್ಲ ಅಂದ್ರೆ ಬಿಲ್ಡಿಂಗ್ ಡೆಮೊಲೇಷನ್ ಮಾಡೋದಕ್ಕೆ GBA ಇದೆ, ಅದು ಅವ್ರ ಕೆಲಸ, ಅದು ಅವ್ರು ಮಾಡ್ತಾರೆ. ನಿಮ್ ಕೆಲಸ ಏನು? ಕರೆಂಟ್ ಕೊಡ್ಬೇಕು. ಡೆಪಾಸಿಟ್ ಕಟ್ಸ್ಕೊತೀರಾ, ಕರೆಂಟ್ ಕೊಡ್ತೀರಾ. ಆ ಒಂದು ಕಿತ್ತೋಗಿರೋ ಮೀಟರ್ಗೆ 5,000 ರೂಪಾಯಿ ಚಾರ್ಜ್ ಆಗ್ತಾ ಇದೆ, ಅದನ್ನು ಕನ್ಸ್ಯೂಮರೇ ಭರಿಸ್ತಾ ಇದ್ದಾರೆ, ಆಯ್ತಾ? ಯಾರ ಅಪ್ಪನ ಸೊತ್ತಲ್ಲ ಸ್ವಾಮಿ ಕರೆಂಟು, ನಮ್ ಸೊತ್ತು, ನಮ್ಮ ಹಕ್ಕು, ನಾವು ಕೇಳ್ತಾ ಇದೀವಿ, ನಮಗ್ ಕೊಡಿ. ಓವರ್ ಆಲ್ ಆಗಿ ಇವತ್ತು 3 ವಿಚಾರಗಳನ್ನ ನಿಮ್ಮ ಮುಂದೆ ಇಡೋದಕ್ಕೆ ಅಂತ ಪ್ರಯತ್ನ ಮಾಡಿದೆ. ಈ 3 ವಿಚಾರಗಳಲ್ಲಿ ಒಂದು ರಾಜೇಶ್ ಅವರು ಟ್ರಾಪ್ ಆಗಿರೋ ವಿಚಾರ, ಮತ್ತು ಅದ್ರ ಜೊತೆಯಲ್ಲಿ ಸ್ಟೇಟ್ ಪ್ರೆಸಿಡೆಂಟ್ ಆದಂತ ಬಸಣ್ಣ ಅವರು ಚಾಲೆಂಜ್ ಮಾಡಿದ್ದಾರೆ, ನಿಮ್ಮ ಮೇಲೆ ಕೇಸ್ ಹಾಕ್ತೀವಿ ಅಂತ. ದಯವಿಟ್ಟು ಕೇಸ್ ಹಾಕ್ಬೇಕು ಬಸಣ್ಣ ಅವರು. ಅದೇನ್ ಕೇಸ್ ಅಂತ ನಾವು ನೋಡ್ತೀವಿ, ಅದೆಂತ ತಪ್ಪು ಮಾಡಿದೀವಿ ಅಂತ ನಾವು ನೋಡ್ತೀವಿ. ಆದ್ರೆ ತಪ್ಪಿತಸ್ಥನ ಮೇಲೆ ಇವ್ರು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದ ಒಂದು ಕ್ರಮ ಕೈಗೊಳ್ತಾರೆ ಮತ್ತು ಅವ್ರಿಗೆ ಯಾವ ರೀತಿಯಾದ ಜಾಗೃತಿ ಮೂಡಿಸ್ತಾರೆ ಅದನ್ನು ನೋಡೋಣ. ಮುಂದೆ ಯಾರೊಬ್ಬ ಅಧಿಕಾರಿಯು ಟ್ರಾಪ್ ಆಗ್ಲಿದ್ದಂಗೆ ಅದ್ ಹೆಂಗಿರ್ತಾರೆ ಮತ್ತು ಟ್ರಾಪ್ ಆಗ್ಲಿದ್ದಂಗೆ ಅದ್ ಹೆಂಗ್ ಕೆಲಸ ಮಾಡ್ತಾರೆ ಅಂತ ನಾವು ಕಣ್ಣಾರೆ ನೋಡಿ ಕಿವಿಯಾರೆ ಕೇಳ್ತೀವಿ. ಮೂರನೇ ವಿಚಾರ, PM Surya Ghar ಯೋಜನೆಯಲ್ಲಿ MD ಅವರು ಟಾರ್ಗೆಟ್ ಕೊಟ್ಬಿಟ್ಟು ಎಲ್ಲಾ JE, AE, AWಗಳು, ಇಗಳು, SCಗಳಿಗೆ ಜೀವ ಹಿಂಡ್ತಾ ಇದ್ದಾರೆ. ಇದು ಸೂಕ್ತ ಸಮಯ ಅಲ್ಲ. PM Surya Ghar ಯೋಜನೆ ಅಡಿಯಲ್ಲಿ SRTP ಏನು ನೀವು ಮಾಡ್ಸಕೊಟ್ಟಿದ್ದೀರಾ, ಅಚೀವ್ಮೆಂಟ್ ಮಾಡಕೊಟ್ಟಿದ್ದೀರಾ, ಇದು ಸರಿಯಾದ ಸಮಯ ಅಲ್ಲ. ಇವತ್ತು ನಿಮ್ಮ ಕೈಲಿ ಮಾಡಕ್ಕೂ ಆಗಲ್ಲ. ನಿಮಗೇನಾದ್ರೂ ಅಷ್ಟು ಡೌಟ್ ಇದ್ರೆ ಗುಜರಾತ್ಗೆ ಹೋಗಿ ಪ್ರತಿ ಮನೆ ಮೇಲ್ಗಡೆನೂ ಸೋಲಾರ್ ರೂಫ್ ಟಾಪ್ ಇದೆ ಅಳವಡಿಸಿದ್ದಾರೆ. ಯಾಕಂದ್ರೆ ಅಲ್ಲಿಯ ಜನನ್ನ ಆ ರೀತಿಯಾಗಿ ವಿಶ್ವಾಸಕ್ಕೆ ತಗೊಂಡು ಆ ಜನಕ್ಕೆ ಅದರ ಜಾಗೃತಿ ಮೂಡಿಸಿ ಆ ಒಂದು SRTP ನ ಮಾಡಿಸುವಂತ ಕೆಲಸ ಅಲ್ಲಿಯ ಸರ್ಕಾರ ಮತ್ತು ಕಂಪನಿಯ ಅಧಿಕಾರಿಗಳು ಮಾಡಿದರೆ, ಅಚೀವ್ ಮಾಡಿದ್ದಾರೆ. ಅದು ಅಚೀವ್ಮೆಂಟು. ನೀವು ಈ ರೀತಿಯಾಗಿ ಬಲವಂತ ಮಾಡಿ ಯಾರನ್ನ ಹತ್ರನೂ ಹಾಕ್ಸಕ್ಕಾಗಲ್ಲ. ಯಾವನ ಹತ್ರ ಏನು ಬಿಟ್ಟಿ ಬಿದ್ದಿಲ್ಲ. 2 ಲಕ್ಷ, 3 ಲಕ್ಷ, 5 ಲಕ್ಷ ಆಯ್ತಾ, ಪುಕ್ಸಟೆ ಬಿದ್ದಿಲ್ಲ. ಮೂರನೇ ವಿಚಾರ, S5AW ಅವರು ಇವತ್ತು ಕಾನೂನನ್ನ ಪಾಸ್ ಮಾಡಿದ್ದಾರೆ. ಯಾವುದೇ ರೀತಿಯಾದ ಸೋಲಾರ್ ರೂಫ್ ಟಾಪ್ಗಳನ್ನ ಹಾಕೊಳ್ಳೋದಿಲ್ಲ ಅಂದ್ರೆ ನಿಮಗೆ ಕರೆಂಟ್ ಕೊಡಲ್ಲ ಅಂತ. ಇವೆಲ್ಲವೂ ತಪ್ಪು, ನೀವು ಮಾಡಬಾರ್ದು. ಈ ರೀತಿಯಾಗಿ ಮಾಡ್ತಿದ್ರೆ ಮುಂದಿನ ದಿನಗಳಲ್ಲಿ ನಾವು ಕಾನೂನಿನ ಹೋರಾಟ ಖಂಡಿತವಾಗ್ಲೂ ಮಾಡ್ತೀವಿ. ನೀವೇನಾದರೂ ನಮ್ಮ ಚಾನೆಲ್ನ ಹೊಸ ವೀಕ್ಷಕರಾಗಿದ್ರೆ ದಯವಿಟ್ಟು ನಮ್ಮ ಚಾನೆಲ್ ಯೂಟ್ಯೂಬಲ್ಲಿ ಇದೆ, ಅಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮನ್ನ ಫೇಸ್ಬುಕ್ ಅಲ್ಲಿ ಮತ್ತು ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋ ಮಾಡಿ. ನಮಸ್ಕಾರ, ಧನ್ಯವಾದಗಳು.
Nimma Vaani, ಇದು ಕನ್ನಡಿಗನ ಧ್ವನಿ.